ತುರುವೇಕೆರೆ ತಾಲೂಕಿನ ಹಲವಾರು ಟಿಎಪಿಎಸ್ ಸೇರಿದಂತೆ ತೊರೆಮಾವಿನಹಳ್ಳಿ ಟಿಎಪಿಎಸ್ನಲ್ಲಿ ಭಾರಿ ಅಕ್ರಮ ಅವ್ಯವಹಾರಗಳು ನಡೆಯುತ್ತಿದ್ದು, ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನ ಪ್ರಶ್ನಿಸಿದ್ದಕ್ಕೆ ಉದ್ದೇಶಪೂರ್ವಕವಾಗಿ ನನ್ನನ್ನ ಅಧ್ಯಕ್ಷ ಸ್ಥಾನ ಮತ್ತು ನಿರ್ದೇಶಕರ ಸ್ಥಾನದಿಂದ ಅನರ್ಹಗೊಳಿಸಲಾಯಿತು ಎಂದು ತೊರೆಮಾವಿನಹಳ್ಳಿ ಟಿಎಪಿಎಸ್ ಹಾಲಿ ನಿರ್ದೇಶಕ ಪಂಚಾಕ್ಷರಿ ಗಂಭೀರವಾಗಿ ಆರೋಪಿಸಿ ಗುಡುಗಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಿಸಿಸಿ ಬ್ಯಾಂಕ್ನ ಜಿಲ್ಲಾ ನಿರ್ದೇಶಕರಾದ ಸಿದ್ದಲಿಂಗಪ್ಪ ಎಂಬ ವ್ಯಕ್ತಿಯು ಕಡು ಭ್ರಷ್ಟನಾಗಿದ್ದು, ತಾಲೂಕಿನ ಸಹಕಾರಿ ಸಂಘಗಳಲ್ಲಿನ ಕೆಸಿಸಿ ಸಾಲದ ರಿನಿವಲ್ ಎಂಬ ಹೆಸರಿನಲ್ಲಿ ರೈತರಿಗೆ ಮಹಾ ವಂಚನೆ ಮಾಡಲಾಗುತ್ತಿದೆ. ತಾಲೂಕಿನಲ್ಲಿ ಒಟ್ಟಾರೆ 24 ಪಿಎಸಿಎಸ್ಗಳು ಚಾಲ್ತಿಯಲ್ಲಿದ್ದು, ಸುಮಾರು 25,000 ರೈತರು ಕೆಸಿಸಿ ಸಾಲದ ರಿನಿವಲ್ಗೆ ಆಯಾ ಪಿಎಸಿಎಸ್ ಸಿಇಒಗಳು 500ರಿಂದ 1000 ರೂಪಾಯಿಗಳನ್ನ ವಸೂಲಿ ಮಾಡುತ್ತಿದ್ದು, ಅದರಲ್ಲಿ ಒಂದು ರಿನಿವಲ್ಗೆ 250 ರೂಪಾಯಿಗಳಂತೆ ಡಿಸಿಸಿ ಬ್ಯಾಂಕ್ ತಾಲೂಕು ನಿರ್ದೇಶಕ ಸಿದ್ದಲಿಂಗಪ್ಪ ವರ್ಷಕ್ಕೆ 50 ಲಕ್ಷ ಪಡೆದುಕೊಂಡು 5 ವರ್ಷಕ್ಕೆ 2.5 ಕೋಟಿಗೂ ಅಧಿಕ ವಸೂಲಿ ಮಾಡುತ್ತಿದ್ದಾರೆ. ನಿಷ್ಠಾವಂತರಾದ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರಿಗೂ ಸಹ ಕಮಿಷನ್ ನೀಡಬೇಕು ಎಂದು ಅವರ ಹೆಸರಿಗೂ ಮಸಿ ಬೆಳೆಯುವ ಕೆಲಸ ಮಾಡಿ ಅವರ ಹೆಸರು ಹೇಳಿ ಕಲೆಕ್ಷನ್ ಮಾಡಲಾಗ್ತಿದೆ. ಈ ಭ್ರಷ್ಟಾಚಾರವನ್ನ ಖಂಡಿಸಿದ್ದಕ್ಕೆ ನನ್ನನ್ನ ತೊರೆಮಾವಿನಹಳ್ಳಿ ಸಹಕಾರಿ ಸಂಘದ ಅಧ್ಯಕ್ಷ ಹಾಗೂ ನಿರ್ದೇಶಕರ ಸ್ಥಾನದಿಂದ ಅನರ್ಹಗೊಳಿಸಲಾಯಿತು ಎಂದು ಆರೋಪಿಸಿದ ಅವರು, ತಾಲೂಕಿನಾದ್ಯಂತ ಸುಮಾರು 24 ಪಿಎಸಿಎಸ್ಗಳಿದ್ದು ಹಲವಾರು ಸಹಕಾರಿ ಸಂಘಗಳಲ್ಲಿಯೂ ಸಹ ಅಕ್ರಮಗಳು ನಡೆಯುತ್ತಿದ್ದು, ಇದಕ್ಕೆಲ್ಲ ನಿರ್ದೇಶಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಲಂಚವನ್ನ ಪಡೆಯುತ್ತಿಲ್ಲ ಎಂದರೆ ಜಿಲ್ಲಾ ನಿರ್ದೇಶಕ ಸಿದ್ದಲಿಂಗಪ್ಪನವರೇ, ನೀವು ನಮ್ಮ ಗ್ರಾಮದ ಗ್ರಾಮ ದೇವತೆಯ ಮುಂದೆ ಹಾರವನ್ನ ಹಾಕಿಕೊಂಡು ಪ್ರಮಾಣ ಮಾಡಿ, ನಾನು ಸಹ ಪ್ರಮಾಣ ಮಾಡ್ತೇನೆ ಎಂದು ಓಪನ್ ಚಾಲೆಂಜ್ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಸಂಪಿಗೆ ಪಿಎಸ್ಸಿಎಸ್ ಮಾಜಿ ಅಧ್ಯಕ್ಷ ಚಂದ್ರು, ಕೊಡಗೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಂಚೇಗೌಡ, ದಂಡಿನಶಿವರ ಪಿಎಸ್ಎಸ್ ನಿರ್ದೇಶಕ ರಾಜಕುಮಾರ್, ಹಿರಿಯರಾದ ಚೌಡೇನಹಳ್ಳಿ ಬಸವರಾಜು, ಲೋಕಮ್ಮಹಳ್ಳಿ ಚಂದ್ರಯ್ಯ, ಪ್ರವೀಣ್, ಸಂತೋಷ್ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು.
ಸ್ಟೇಟ್ಮೆಂಟ್ ಅಲ್ಲಿದೆ.
ಚೆಕ್ಕಿ ಸೈನ್ ಹಾಕ್ಯಂತಾರ ಸೊಸೈಟಿಲಿ.
ಇಲ್ಲಿಲ್ವಾ ಸ್ಟೇಟ್ಮೆಂಟು?
ಸೈನ್ಗೂ ಕೂಡ ಕಳಪೆ ಸೈನ್ ಮಾಡ್ಕೊಂಡವ್ರೆ.
ಚೆಕ್ಕಿ ಸೈನ್ ಹಾಕ್ಸಂತಾರೆ, ಎರಡು ಚೆಕ್ಕಿ ಸೈನ್
ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲಿಲ್ವಾ?
ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆ ನೋಡಿ.
ಹಾಕ್ಸಂತಾರೆ, ಡ್ರಾ ಅಂದು ಇದಕ್ಕೆ ಎರಡಕ್ಕೂ ಕ್ರೆಡಿಟು ಆಮೇಲೆ ಡೆಬಿಟ್ ಎರಡಕ್ಕೂ ಸೈನ್ ಹಾಕ್ಸಂತಾರೆ.
ಹಾಂ, ಸತ್ತೊಂದು ವರ್ಷಕ್ಕೆ ಎತ್ಕೊಂಡು ಅವ್ರು ಸೈನ್ ಹಾಕ್ಯಾರೆ. 24ಕ್ಕೆ ಸತ್ತೋಗ್ಯಾರೆ.
ಅದು ನಾ ಏನು ಮಾಡೋಕ್ಕಲ್ಲ, ಹೋಯ್ತಾ ಇರ್ತವೆ, ಬರ್ತಾ ಇರ್ತವೆ.
14 ಫೆಬ್ರವರಿ 25ರಾಗ ಅದನ್ನೇ ಸಾಲ ಇದು ಮಾಡ್ಕೊಂಡವ್ರಿ. ಇದು ಸತ್ತರ್ಗೆ ಇದು ಸಾಲ ತಗೊಂಡು ಗೌರ್ಮೆಂಟ್ನಿಂದ ಫ್ರಾಡ್ ಮಾಡ್ತಾ ಇರೋರು. ಡಿಸಿಸಿ ಬ್ಯಾಂಕ್ ಒಳ್ಳೆ ಬ್ಯಾಂಕೆ, ಅಲ್ಲಿಗೆ ಗೌರ್ಮೆಂಟ್ ತುಂಬಿಕೊಡುತ್ತೆ ಬಡ್ಡಿ.
ಇವತ್ತು ನಾವು ತೊರ್ಮಾಲಲ್ಲಿ ಸೊಸೈಟಿ ಅಧ್ಯಕ್ಷರಾಗಿ ಒಂದು ವರ್ಷ ಕಾರ್ಯನಿರ್ವಹಿಸಿದ್ದು, ನಮ್ಮ ಸೊಸೈಟಿಯಲ್ಲಿ ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಆದಂಥ ಸಿದ್ದಲಿಂಗಪ್ಪನವರ ಭ್ರಷ್ಟಾಚಾರ ಅವ್ಯವಹಾರಗಳ ಬಗ್ಗೆ ತನಿಖೆ ಮಾಡಬೇಕೆಂದು ಆಗ್ರಹಿಸುತ್ತೇನೆ. ಹಾಗೂ ನಮ್ಮ ಸೊಸೈಟಿಯಲ್ಲಿ ಸುಮಾರು ನಮ್ಮ ತುರುವೇಕೆರೆ ತಾಲೂಕಿನಲ್ಲಿ 24 ಸೊಸೈಟಿಗಳಿದ್ದು, 24 ಸೊಸೈಟಿಗಳಲ್ಲಿ ಸುಮಾರು 25,000 ಜನ ಕೆಸಿಸಿ ಸಾಲವನ್ನು ಪಡೆದಿದ್ದಾರೆ. ಅದರಲ್ಲಿ ಸುಮಾರು ಇವರು ಎಲ್ಲ ಸೊಸೈಟಿಯಲ್ಲಿ ಸಿಒಗಳ ಹತ್ರ ಸುಮಾರು 500ರಿಂದ 1000 ರೂಗಳನ್ನು ವಸೂಲಿ ಮಾಡಿ ಕೆಸಿಸಿ ಸಾಲ ರಿನ್ಯೂವಲ್ಗೆ ನಮ್ಮ ಮಾಜಿ ಸಚಿವರಾದ ರಾಜಣ್ಣವರ ಹೆಸರನ್ನು ಬಳಸಿಕೊಂಡು ಅವರ ಹೆಸರಲ್ಲಿ ಮಸಿ ಬಳಿಯುವ ಕೆಲಸ ಮಾಡಿ ಅವರಿಗೆ 200 ರೂಪಾಯಿ ಕೊಡಬೇಕು, ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು ಅಂತೇಳಿ ವಸೂಲಿ ಮಾಡಿ ದಂಧೆ ಮಾಡಿ ಅಕ್ರಮ ಮಾಡ್ತಿದ್ದಾರೆ. ಇದನ್ನು ನಾನು ಕಂಡುಹಿಡಿದು ನಮ್ಮ ಸೊಸೈಟಿಯಲ್ಲಿ 80,000 ರೂಪಾಯಿಗಳನ್ನು ಅವರು ನಾನು ನನ್ನ ಚುನಾವಣೆಗೋಸ್ಕರ 10 ಲಕ್ಷ ನಿಮ್ಮ ಸೊಸೈಟಿಗೆ ಬಂಡವಾಳ ಹಾಕಿದ್ದೇನೆ ಅಂತ ಹೇಳಿ ಅಕ್ರಮವಾಗಿ ನಮ್ಮ ಹತ್ತಿರ 80,000 ರೂಗಳನ್ನು ನನ್ನ ಹತ್ರ ತೆಗೆದುಕೊಂಡು ಹೋಗಿದ್ದಾರೆ. ನಾನು ನಮ್ಮ ಸೊಸೈಟಿಯಲ್ಲಿ ಹಂಗೆಲ್ಲ ರೈತರ ಸಾಲ, ರೈತರ ರಿನ್ಯೂವಲ್ಗೆ ಹಣವನ್ನು ವಸೂಲಿ ಮಾಡಿಕೊಡೋದಕ್ಕಾಗೋದಿಲ್ಲ ಅಂತ ಹೇಳೋದಕ್ಕೆ ನಮ್ಮ ನಿರ್ದೇಶಕರನ್ನೆಲ್ಲ ಮಿಸ್ಗೈಡ್ ಮಾಡಿ ಅವರ ಹತ್ತಿರ ನನ್ನ ಮೇಲೆ ಅಪವಾದ ಹೊರಿಸಿ ನನ್ನನ್ನು ಅಧ್ಯಕ್ಷ ಸ್ಥಾನದಿಂದ ಮತ್ತು ಡೈರೆಕ್ಟರ್ ಸ್ಥಾನದಿಂದ ಅನರ್ಹಗೊಳಿಸಿದರು. ಇದರ ಬಗ್ಗೆ ಸರ್ಕಾರದಲ್ಲಿ ಸೂಕ್ತವಾದ ತನಿಖೆ ಆಗಬೇಕು. ರೈತರ ಸಾಲವನ್ನು ಸನ್ಮಾನ್ಯ ರಾಜಣ್ಣರವರು 1 ರೂಪಾಯಿ ದುಡ್ಡನ್ನು ತಂದೆ ರಿನ್ಯೂವಲ್ ಮಾಡಿಕೊಡ್ತಾರೆ. ಇವರು ಇದನ್ನು ದಂಧೆ ಮಾಡಿ
ಅಂದ್ಮೇಲೆ ಬಿಟ್ಟೆ, ಈ ಸರಿ ನಿಂತಿರ್ಲಿಲ್ಲ. ಅವಾಗ ಇಕ್ಕಿವೋ ತಗೊಂಡಿವೋ ಏನೋ ನಡ್ಕೊಂಡು ಹೋಗೋದು. ಈ 6 ಲಕ್ಷ 2 ಲಕ್ಷ ಇಕ್ಕಿ 2 ವರ್ಷ ಆಯ್ತು. ಇನ್ನು 4 ಲಕ್ಷ ಇಕ್ಕಿ ವರ್ಷದ ಮೇಲೆ 4 ತಿಂಗಳು. ಆ ಬಡ್ಡಿ ಇಲ್ಲ, ನಾನು ಓದಕ್ಕೆ ಸಿಕ್ಕೋದು ಇಲ್ಲ.
ಮೆಚೂರ್ಡ್ ಆಗಿ.
ಮೆಚೂರ್ಡ್ ಆಗಿ.
ಸೆಕ್ರೆಟರಿ ಸೊಸೈಟಿ ಸಿಗಲ್ಲ.
ಹೋಗಿ ಹೋಗಿ ಸುಮ್ಮನಾದೆ. ಆ ಕೊಡ್ತೀವಿ ಈ ಕೊಡ್ತೀವಿ ಏನೋ ಫೋನ್ ಇತ್ತೀರಿ.
ಬನ್ನಿ ಹೋಗೋಣ, ನಿಮ್ದೇ.
ಡಾಕ್ಯುಮೆಂಟ್ ಇದೆ.
ಬನ್ನಿ, ಬನ್ನಿ.
ಇದು 21ರಲ್ಲಿ ಇಕ್ಕಿರೋದು. ದೇವ್ರ ದುಡ್ಡು, ಗ್ರಾಮದ ದುಡ್ಡು ಇದು. ಕೊಡ್ತಾ ಇಲ್ಲ.
ಎಷ್ಟಿಟ್ಟಿದ್ದೀರಿ?
ಇದು 4 ಚಿಲ್ಲರೆ ಇದೆ.
4 ಲಕ್ಷ.
ಎಷ್ಟು ವರ್ಷಕ್ಕೆ ಹಾಕಿದ್ರೆ?
ಅಮೌಂಟ್ ಪೂರ್ತಿ ಹೇಳಿ ಎಷ್ಟು ಅಂತ ಕರೆಕ್ಟಾಗಿ.
ಎಷ್ಟು ವರ್ಷಕ್ಕೆ ಮೆಚುರಿಟಿ ಯಾವಾಗ ಐತೆ ನೋಡೋಣ.
ನಾಗಭೂಷಣ್, 15/9/21ರ ಇಕ್ಕವ್ರೆ. 16/9/29 ಅಂತಲೇ ಹಾಕ್ಯಾನೆ. ಪಾವತಿ ದಿನಾಂಕನೂ ಹೂಡಿಕೆ ದಿನಾಂಕನೂ ಅದನ್ನೇ ಹಾಕ್ಯಾನೆ.
ಮೆಚುರಿಟಿ.
ಮೆಚುರಿಟಿ ಅಲ್ಲ, ಮೆಚುರಿಟಿನೂ ಹಂಗೆ ಹಾಕ್ಯಾನೆ. ಒಂದು ವರ್ಷ ಅಂತ ಮ್ಯಾಕ್ ಬರೆದ್ಬಿಟ್ಟು ಎಷ್ಟು ಮಿಸ್ಗೈಡ್ ಮಾಡಿ ನೋಡು.
ಎಷ್ಟು ದಿವಸಕ್ಕಿಟ್ಟ ಕೊಡೋಣ?
ಇಲ್ಲಿ ಐತಲ್ಲಣ್ಣ, ಒಂದು ವರ್ಷ ಅಂತ ಹಾಕ್ಯಾನೆ.
ಒಂದು ವರ್ಷಕ್ಕೆ ಇಟ್ಟಿರೋದು.
ಹೂಡಿಕೆ ದಿನಾಂಕ 15/9/21, ಪಾವತಿ ದಿನಾಂಕ 16/9/21.
ಕೊಡಿ ಕೊಡಿ ಅವರು.
ನೋಡಪ್ಪ, ಎಂಥ ಮೀಟ್ರ್ ಬಿಡ್ತಾ ಇದು ಕೆಲಸ ಮಾಡ್ತಾರೆ ಸಿಇಒ ನೋಡ್ಕೆ.
ಅವು ಕೊಡಿ. ಒಳ್ಳೆ ಡೇಟ್, ಕರೆಕ್ಟ್ ಡೇಟ್ ಹಾಕಿ.
ಇಲ್ಲ ಇಲ್ಲ.
ಆಮೇಲೆ ಇದು ನೋಡು, 22/4/22, ಒಂದು ವರ್ಷ ಟೈಮ್ ಕೊಟ್ಟವನೆ ಇದಕ್ಕೆ.
ಊರಿನ ದುಡ್ಡು.
ಅಲ್ಲಿ 23 ಕೊಡ್ಬೇಕಾಯ್ತು, ಈಗ 26. ಇದು ಮುಗೀತಾ? ಪಾಪ ದೇವ್ರ ದುಡ್ಡು ಇವೆಲ್ಲವ ಇದು.
ಎನ್ ಮೋಹನ್ ಹೇಳಿ.
ನನ್ನ ಮಗಳು ಮದುವೆಗೋಸ್ಕರ ನಾನು FD ಹಾಕಿದ್ದೆ. ಹೆಚ್ಚು ಕಮ್ಮಿ ಕ್ರಾಸ್ ಆಗಿ 13 ಲಕ್ಷ ದುಡ್ಡು ಇರ್ಬೋದು.
13 ಲಕ್ಷ.
ಆಯ್ತೆ, ಕೊಡ್ತಾ ಇಲ್ಲ. ನಾನು ಕೊಡದೇ ಇದ್ರೆ ನಾನು ಸೊಸೈಟಿ ಬಂದರೆ ಆತ್ಮಹತ್ಯೆ ಮಾಡ್ಕೊಂತೀನಿ. ನಾನು ಇದೊಂದು ಕಂಡೀಷನ್ ಆಗಿ ಹೇಳ್ತಾ ಇದ್ದೀನಿ. ಸಾಕಾಗ್ಬಿಟ್ಟೈತೆ ಕೇಳಿ ಕೇಳಿ ಸರ್, ಎಲ್ಲರೂ ಸೋತ್ಬಿಡ್ತೀನಿ ನಾನು.
ಯಾವಾಗ ರಿನ್ಯೂವಲ್ ಆಗ್ಬೇಕಾಯ್ತದು? ಯಾವಾಗ?
ಸರ್, ಸುಮಾರು ಒಂದು ವರ್ಷ, ಒಂದೂವರೆ ವರ್ಷದ ಆಚೆ ಹೋಗಿ ನನ್ನ ಹತ್ರ ಬಾಂಡ್ಗಳು.
ಹಾಗೆ ಬಂದಾಗಿದೆ. ಎಷ್ಟು ಬರ್ಬೇಕು, ಎಷ್ಟು ಬರ್ಬೇಕು?
ಮೆಚೂರ್ಡ್ ಆಗೈತೆ.
ಮೆಚೂರ್ ಆಗಿ ಎಲ್ಲ ಫುಲ್ ಮೆಚೂರ್ ಆಗಿವೆ ಸರ್.
ಮೆಚೂರ್ ಆಗಿ ದುಡ್ಡು ಕೊಡ್ತಾ ಇಲ್ಲ.
ಇಲ್ಲ, ಮೆಚೂರ್ ಆಗಿವೆ, ದುಡ್ಡು ಕೊಟ್ಟಿಲ್ಲ. ರಿಕ್ವೆಸ್ಟ್ ಮಾಡಿ ಕೇಳಿ ಎಲ್ಲ ಸಾಕಾಗ್ಬಿಟ್ಟಿದ್ದೀನಿ. ದಯವಿಟ್ಟು ಕೊಡದೇ ಇದ್ರೆ ನನ್ನ ಆತ್ಮಹತ್ಯೆಗೆ ಅವರೇ ಕಾರಣ.
ಅದೇ
ಆಗಿರೋದು ನೋಡಿ ಸರ್ ಬಾಳಿಯ.
ಅದೇ ಇವಾಗ ವೀಕ್ ಆಗ್ಬಿಟ್ಟಾರೆ.
ಯೋಗಾನಂದ ಮೂರ್ತಿ ಜನ್ಮದಲ್ಲಿ.
ಮೆಚೂರ್ಡ್ ಆಗಿ ಅಲ್ಲೇ 23ರಾಗ ಮೆಚೂರ್ಡ್ ಆಗಿರೋದು, 3/11/23ರಾಗೆ 5 ಲಕ್ಷ. ಅಲ್ಲಿ ಬಡ್ಡು ಇಲ್ಲ, ರಿನ್ಯೂವಲ್ ಇಲ್ಲ, ಯಾವುದು ಇಲ್ಲ.
ಕೊಡ್ತಾರೆ ಬಿಡಿ ಅವರು.
ಇದು ಅಷ್ಟೇ. ಇದು 24ರ ಮೆಚೂರ್ಡ್ ಆಯ್ತಿದ್ದು, ಜಾಸ್ತಿ ಅಮೌಂಟ್ ಇದು.
ಎಲ್ಲೋ ಮೆಚೂರ್ಡ್ ಆಗಿರಬೇಕು.
ಜಾಸ್ತಿ ಅಮೌಂಟ್ ಇಲ್ವೇ ಇಲ್ಲ.
ಅವ್ರು ಕಳ್ಸಿ.
ಇದು ಎಷ್ಟೈತೆ ಮಾವ ನಿಮ್ದು? 6 ಲಕ್ಷ. ಸುಮಾರು 6 ಲಕ್ಷ ದುಡ್ಡಿದೆ. ಮೆಚೂರ್ಡ್ ಆಗಿ ಬಾಂಡ್ 2-2 ವರ್ಷ ಆಗಿವೆ ನಮ್ಮ ಸೊಸೈಟಿಯಲ್ಲಿ.
ಹೇಳ್ಸಣ್ಣ ಅವ್ರ ಕೈಲಿ.
FD ಮಾಡಿದ್ದು ಸರ್, ಮಕ್ಕಳಿಗೆ ಓದ್ಸಕ್ಕಂತ ಹೇಳ್ಬಿಟ್ಟು. ಅವ್ರು ಏನ್ ಮಾಡಿದ್ರು ಕೊಡ್ತಾ ಇಲ್ಲ. ಡೇಟ್ ಎಲ್ಲ ಮುಗ್ದೋಯ್ತಾ.
ಎಷ್ಟು ಮಾಡಿದ್ರಿ?
ಒಂದು 10 ಲಕ್ಷ ಮಡಗಿದ್ದು.
10 ಲಕ್ಷ.
ಹೆಸರಮ್ಮ ನಿಮ್ದು?
ನಳಿನಕುಮಾರಿ.
ಯಾರು ತೀರೋ ಇದ್ರು.
ಭಾರತ್ನಲ್ಲಿ.
ಯಾವ ಇದ್ರಲ್ಲಿ ಇಟ್ಟಿದ್ದೀರಿ? ಥರ್ಮೋ ಇಟ್ಟಿದ್ದೀರಾ?
ತಮ್ಮನಹಳ್ಳಿ.
ತಂಡಕ್ಕೆ ಹೋಗ್ಬೇಕಾಯ್ತಪ್ಪ ನೀನು.
ನಮ್ಮೂರು ಬೂನಹಳ್ಳಿ.
ಬೂನಹಳ್ಳಿ ಸಂಬಂಧ.
ಯಾರು ಎಲ್ಲಿ ಬೇಕಾದ್ರೂ ಇಕ್ಬೋದು ಬಿಡು. ಯಾರು ಎಲ್ಲಿ ಬೇಕಾದ್ರೂ ಇಕ್ಬೋದು.
ಯಾರು ಎಲ್ಲಿ ಬೇಕಾದ್ರೂ ಅಮೌಂಟ್.
ಕೇಳಿದ್ರು, ಕುತೂಹಲ ಕೇಳಿದ್ರು.
ಎಲ್ಲಿ ಬೇಕಾದ್ರೂ ಇಕ್ಬೋದು.
ಬೂನಹಳ್ಳಿ ಅಲ್ವಾ, ಅಲ್ಲೇ ಹತ್ರ ಇಟ್ಟಿದ್ದು.
ಇಟ್ಟಾರೆ. ನಿನ್ನಂತರ ಹೇಳಿ ವಿಶ್ವಾಸ ಸರಿ.
ಕೆಂಚಣ್ಣರೇ.
ಹಾ. ಇದೆ ಇದೆ, ಡಾಕ್ಯುಮೆಂಟ್ ಇದೆ, ಕೊಡ್ತೀವಿ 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 ಕೊಡ್ತೀವಿ.
ಹೆಂಗೆ ಸರ್ ಇದು?
Document, bank statement ಇದೆ.
ಗೊತ್ತೇ ಇಲ್ಲ. ಈಗ ಡಿಮ್ಯಾಂಡ್ ಮಾಡ್ತಾರೆ, ಕಟ್ಬೇಕು ದುಡ್ಡ, ಕಟ್ಬೇಕು ದುಡ್ಡ ಅಂತ ಮನೆಗೆ ಬಂದು ಗಲಾಟೆ ಮಾಡ್ತಾರೆ. ಇವ್ರು ಸೈನು ಹಾಕಿಲ್ಲ. ನಮ್ ಗಂಡ ಸತ್ತ ರಿನ್ಯೂವಲ್ ಮಾಡಿದ್ರೆ ಸೈನು ಹಾಕಿಲ್ಲ.
ದುಡ್ಡು ತಗೊಂಡಾರೆ.
ಕೇಸ್ ಹಾಕ್ಬಿಟ್ಟು.
ಸರಿಯಾದ ಕೇಸ್ ಹಾಕ್ಬೋದು. ಸೆಕ್ರೆಟರಿ ತಪ್ಪು.
ತಂಡಗ ಸೊಸೈಟಿನಲ್ಲಿ 150 ಜನದ ಪಾಣಿ ಇಸ್ಕೊಂಡು ಲೋನ್ ಮಾಡ್ದಲೆ ಬರೀ ಆಧಾರ ಆಧಾರ ಅಂತ ಗೊತ್ತೈತೆ.
ಶೇರ್ ಚೋರಿ ಮಾಡ್ಕೊಂಡಾರೆ, ಶೇರ್ ಮಾಡ್ಕೊಂಡಾರೆ ಅಷ್ಟೇ.
ಅಲ್ಲ, ಈಗ ಇವ್ರ ಹತ್ರ ಶೇರ್ ಕಟ್ಟಿಸ್ಕೊಳ್ಳೋದು, ಅಕೌಂಟಿಗೆ ದುಡ್ಡು ಇಸ್ಕೊಳ್ಳೋದು, ಮಾಡೋದು, ಅವ್ರು ಆಡಳಿತ ಮಾಡೋದು. ಬಟ್ ಈ ರೈತರು ಏನ್ ಮಾಡ್ತಾರೆ ಇವರು?
ಅಲ್ಲ, ಅಲ್ಲ, ಅದು ನಮ್ದು
ಈ ಸಿದ್ಲಿಂಗಪ್ಪ ಅವರು ಸೊಸೈಟಿ ಡೈರೆಕ್ಟರ್, ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಅರ್ಹರಲ್ಲ ಅಂತ ನಾನು ಹೇಳ್ತೀನಿ. ಯಾರ ವಿಚಾರಕ್ಕೆ ಅಂತಂದ್ರೆ, ಇದು ನೋಡಿ, ಈ ಪಾಣಿಗಳವಲ್ಲ, ಈ ಪಾಣಿನ ಇಸ್ಕೊಂಡು 2023ರಿಂದ 23, 24, 25, ಇದು 26ನೇ ಸಾಲು ನೋಡಿ. PSMB ಆಧಾರ ತಂಡಗ, PSMB ಆಧಾರ ತಂಡಗ, PSMB ಆಧಾರ ತಂಡಗ ಅಂತೇಳಿ ಹಾಕೊಂಡು ಇವ್ರು ಒಬ್ಬರಿಗೂ ಲೋನ್ ಕೊಟ್ಟಿಲ್ಲ.
ರೆಕಾರ್ಡ್ ಇಸ್ಕೊಳ್ಳೋದು, ಆಧಾರ ತಗೊಳ್ಳೋದು, ಆಧಾರ ಮಾಡಿಸ್ಕೊಳ್ಳೋದು, ರೆಕಾರ್ಡ್ ಇಸ್ಕೊಳ್ಳೋದು. 23, 24, 25, 26ನೇ ಸಾಲಿನಲ್ಲೂ ಕೂಡ ಇವ್ರಿಗೆ ಲೋನ್ ಕೊಟ್ಟಿಲ್ಲ.
ಯಾವ ಸೊಸೈಟಿ ಆಗಿದೆ?
ಆದ್ರೂ ಎಂಟ್ರಿ ಆಗೈತೆ. ತಂಡದ ಸೊಸೈಟಿ.
ಅದು ಯಾವ ರೈತರದ್ದು ಯಾರು ಸರ್? ಅದು ಪ್ರಾಣಿ ಹೋಲ್ಡರ್ ಯಾರು, ಖಾತೆದಾರರು ಯಾರು?
ಹೇಮಲತಾ ಅಂತ ಒಂದೈತೆ, ಉಮಾದೇವಿ ಅಂತ ಐತೆ, ಆಮೇಲೆ ಚಿಕ್ಕಮ್ಮ ಅಂತ ಐತೆ, ಶಾಂತಮ್ಮ ಅಂತ ಐತೆ.
ಅವ್ರು ಹೇಳ್ಬೇಕಲ್ವಾ?
ಅಲ್ಲ, ರೆಕಾರ್ಡ್ ಕೊಡ್ತಾ ಇದೀವಲ್ಲ. ಈಗ ನೀವು ಈಗ ಒಂದ್ ಕೆಲಸ ಮಾಡಿ, ಈಗ ನಾವು ಅಲ್ಲ ತಾಂಡಿದೀವಿ ಅಂತಲ್ಲ.
ನಾವು ತಾಂಡಿದೀವಿ.
ಈಗ ನೀವು ಪತ್ರಿಕಾ ಮಿತ್ರರು ಏನ್ ಮಾಡ್ಬೇಕು ಅಂತಂದ್ರೆ, ಈ ತರ ನಿಮ್ಮನ್ನ ಡಿಸಿಸಿ
ಅವ್ರು ಪಾಣಿ ಹೋಲ್ಡರ್ ನಾವು ತಾಂಡಿಲ್ಲ ಅಂತ
ಅಲ್ಲ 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 ಅಲ್ಲ, ತೋರ್ಸ್ಲೇಬೇಕಾನೆ.
ಆಡಳಿತಾಧಿಕಾರಿ ಹಾಕದಿದ್ದರೆ ನಾಳೆ ದಿನ ಜನ FD ಕೊಟ್ಟಿರಂತ ಹಣ ಜನ ಕುಡಿದು ಸತ್ತರೆ ನಾಳೆ ದಿನ ಅವರೇ ಹೊಣೆಗಾರರಾಗ್ತಾರೆ. ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ರಾಜಣ್ಣ ಸಾಹೇಬ್ರು ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಬೇಕು. ಇಂಥ ಭ್ರಷ್ಟ ಡೈರೆಕ್ಟರ್ ಡಿಸಿಸಿ ಬ್ಯಾಂಕ್.
ಈಗ ತೊರ್ಮಾನಲ್ಲಿ ಎಷ್ಟು?
2 ಕೋಟಿ 80 ಲಕ್ಷ ಇದೆ. ನಾನು ಅಧ್ಯಕ್ಷ ಆದಾಗ ಒಂದು 25 ಲಕ್ಷ ರಿಕವರಿ ಮಾಡ್ಕೊಟ್ಟಿದ್ದೀನಿ. ಇನ್ನೂ ಒಂದು 2.5 ಕೋಟಿ ದುಡ್ಡು ಕೊಡ್ಬೇಕು.
3 ಕೋಟಿ ಐತೇನು?
ಇಲ್ಲ ಇಲ್ಲ, ಕಮ್ಮಿ ಆಯ್ತು. ಒಂದು 2.5 ಕೋಟಿ ಇದೆ. 2.5 ಕೋಟಿ ಕೊಟ್ಟು ನಮ್ಮ ಸಿಇಒ ಕೆಲಸ ಮಾಡ್ತಾ ಇಲ್ಲ.
2.5 ಕೋಟಿ ರೂಪಾಯಿ ದುಡ್ಡು ಜನರ ಮೇಲೆ ಇದೆ.
ಜನರ ಮೇಲೆ ಐತೆ.
ಅವ್ರು ರಿಟರ್ನ್ ಕೊಡ್ತಾ ಇಲ್ಲ.
ಬಾಡಿ ಸರಿ ಇಲ್ಲ, ವಸೂಲಿ ಮಾಡ್ತಾ ಇಲ್ಲ.